ಅತ್ತೆ, ಅಮೃತ ಜೊತೆಲಿದ್ರೆ ಎಲ್ಲ ಕೆಲಸನೂ ಸುಲಭ ಆಗುತ್ತಲ್ವಾ?
ಹ್ಞೂ
ನನಗಂತೂ ಅವಳಿಲ್ಲದೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ ಅನ್ಸುತ್ತೆ.
ಹೌದು ಕಣೆ.
ಅವಳ ಕೈಯಿಂದ ಒಂದು ಲೋಟ ಒಳ್ಳೆ ಕಾಫಿ ಕುಡಿದ್ರೆ ಇಡೀ ದಿನ ಎನರ್ಜೆಟಿಕ್ಕಾಗಿ ಕೆಲಸ ಮಾಡಬಹುದು ಅಲ್ವಾ ಅತ್ತೆ?
ಹ್ಞೂ, ನನಗೂ ಕಾಫಿ ಬೇಕು. ಅಮೃತ,
ಒಂದು ವಿತ್ ಶುಗರ್ ನಿಮಗೆ, ಇನ್ನೊಂದು ವಿತೌಟ್ ಶುಗರ್ ನಿಮಗೆ.
Thank you.
ಅಮೃತ, ನಿನಗೆ ಎಷ್ಟು ಆಯುಸ್ ಬೇಕು?
ಆಯಸ್ ಎಷ್ಟಾದರೂ ಇರಲಿ ಮೇಡಮ್, ಆದರೆ ನಾವು ಬದುಕಿರೋ ಅಷ್ಟು ದಿವಸನೂ ಎಷ್ಟು ಅರ್ಥಪೂರ್ಣವಾಗಿ ಬದುಕಿರ್ತೀವಿ ಅನ್ನೋದೇ ಮುಖ್ಯ ಅಲ್ವಾ ಮೇಡಮ್?
ನಿನ್ನ ಹೆಸರು ಅಮೃತ, ನಿನ್ನ ಮಾತು ಅದ್ಭುತ. ಅಮೃತ, ನಿನ್ನೆ ನೀನು ತೊಗೊಂಬಂದಿರೋ ಫೈಲೆಲ್ಲ ಚೆಕ್ ಮಾಡಿ ಸೈನ್ ಮಾಡಿಟ್ಟಿದ್ದೀನಿ. ಈ ಫೈಲ್ಗಳನ್ನ ಅರುಣಂಗೆ ಕೊಟ್ಬಿಡು, ಹಾಗೆ ಹೇಳಿಬಿಡು ಎಲ್ಲ ಸೈನ್ ಮಾಡಿದ್ದೀನಿ ಅಂತ.
ಸರಿ madam. J G group of company C E O, ನಗರದ ಶ್ರೀಮಂತ ವ್ಯಕ್ತಿ ಮಿಸ್ಟರ್ ಅರುಣ್ ಅವ್ರಿಗೆ ಕುಡಿಯಲು ಕಾಫಿ ರೆಡಿ ಇದೆ, ಹಾಗೂ ಅವರ ತಾಯಿ ಹಸ್ತಾಕ್ಷರ ಮಾಡಿ ಕಳುಹಿಸಿರುವ ಫೈಲ್ ಕೂಡ ರೆಡಿ ಇದೆ.
ನೀನೇನಾದರೂ ಈ ನಾಟಕದ ಕಂಪ್ನಿಯಿಂದ ತಪ್ಪಿಸ್ಕೊಂಡು ಬಂದಿದ್ಯಾ? ಸುಮ್ಮನೆ ಬಂದು ಕೆಲಸ ಮುಗಿಸ್ಕೊಂಡು ಹೋಗೋದಕ್ಕಾಗಲ್ವಾ? ಬರೀ ಬಿಲ್ಡಪ್ಗಳೇ ಆಯಿತು.
ಅಲ್ಲ, ನೀವೇನಾದರೂ ಬೆಳಗ್ಗೆ ಎದ್ದಿದ ತಕ್ಷಣ ಹಸಿ ಆಗ್ಲಕಾಯಿನ ಕಚ್ಚಿ ಕಚ್ಚಿ ತಿಂತೀರಾ? ಮತ್ತೆ ಯಾಕೆ ಯಾವಾಗಲೂ ಮುಖನ ಸಿಡ್ಗಿಸ್ತಾನೆ ಇರ್ತೀರಾ? ಏನೋ ಪಾಪ ಒಬ್ಬರೇ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಬಂದು ಒಂದು ಸ್ವಲ್ಪ ತಮಾಷೆ ಮಾಡೋದ್ನಪ್ಪ, ಅದಕ್ಕೆ ಇಷ್ಟೊಂದು ಕೋಪ ಮಾಡ್ಕೋತೀರಾ? ನಿಮ್ಮಂಥವ್ರಿಗೆ ಪಾಪ ಅಂದರೆ ನನಗೆ ಪಾಪ ಸುತ್ಕೊಂಡ್ಬಿಡುತ್ತೆ ಅಷ್ಟೇ.
ಸಂಗೀತ, ಇವತ್ತಾದರೂ ಬಲ್ದ ಕಡೆ ಇದ್ದೀಯೇನೆ? ನಿನ್ನೆ ಅಂತೂ ಒಂದಾದ್ಮೇಲೊಂದು ಎಡವಟ್ಟುಗಳೇ ಆಯಿತು. ಇವತ್ತಿನ್ನೇನು ಕಾದಿದ್ಯೋ ಅಂತ ಭಯ ಆಗ್ತಾ ಇದೆ ಕಣೆ.
ನನಗಿಲ್ಲಿ ಹೊಟ್ಟೆ ಒಳಗಡೆ ಇಲಿ ಬಿಟ್ಟಂಗೆ ಆಗ್ತಾ ಇದೆ. ನೀನು ಬೇರೆ ಹೆದರಿಸ್ಬೇಡ ಅಮ್ಮ. ಅವಳಿಗೆ ಮೊದಲೇ ನಮ್ಮನ್ನು ಕಂಡ್ರೆ ಆಗಲ್ಲ. ಈ ಮನೆಯವ್ರ ಹತ್ರ ಅದೇನೇನು ಹೇಳ್ತಾಳೋ ಏನೋ, ನಮ್ಮ ಅತ್ತೆ ಯಾವ ಅವತಾರ ತಾಳ್ತಾರೋ.
ಇನ್ನೇನು ಅಮೃತ ಬರೋ ಹೊತ್ತಾಯ್ತು. ನನ್ನ ಎದೆ ಬಡ್ತಾ ನನಗೇ ಕೇಳಿಸ್ತಿದೆ ಕಣೆ. ನಿನಗೂ ಕೇಳಿಸ್ತಿದೆಯೇನೆ ನನ್ನ ಎದೆ ಬಡ್ತಾ?
ಅಯ್ಯೋ ಅಮ್ಮ, ಅದು ನಿನ್ನ ಎದೆ ಬಡಿತಾ ಅಲ್ಲ, ಅಲ್ಲಿ ಅಮೃತ ಡೋರ್ ನಾಕ್ ಮಾಡ್ತಾ ಇದ್ದಾಳೆ ನೋಡು.
ಗುಡ್ ಮಾರ್ನಿಂಗ್ ಇಬ್ರಿಗೂ.
ಬೆಳ್ ಬೆಳಗ್ಗೆ ನಿನ್ನ ಮುಖ ನೋಡಿದ್ಮೇಲೆ ಇನ್ಯಾವ ಮಾರ್ನಿಂಗು?
ಕರೆಕ್ಟ್ ಸಂಗೀತಕ್ಕ, ನೀವು ಹೇಳಿದ್ದು. ನಿಮ್ಮ ವಿಷಯ ಎಲ್ಲ ನನಗೆ ಗೊತ್ತಾಗಿದೆ. ನನಗೆ ಗೊತ್ತಾಗಿದೆ ಅನ್ನೋದು ನಿಮಗೆ ಅರ್ಥ ಆಗಿದೆ. ಅಂದಮೇಲೆ ನಾನೇನು ಹೇಳೋದು ಬಾಕಿ ಇಲ್ಲ ಅಲ್ವಾ?
ಯಾರಿಗೆ ಗೊತ್ತು ಯಾರ ಹತ್ರ ಹೋಗಿ ಏನು ಹೇಳ್ತೀಯ ಅಂತ.
ಯಾರ ಹತ್ರನೋ ಹೋಗಿ ಏನೋ ಹೇಳಿದ್ರ ಬದಲು ನಮ್ಮ ಹತ್ರನೇ ಕೇಳು, ಅದನ್ನ ನಾವೇ ಕೊಡ್ತೀವಿ.
ಸೀರೆ, ಒಡವೆ, ವಸ್ತ್ರ, ದುಡ್ಡು ಏನು ಬೇಕು ಕೇಳು, ನಾವೇ ಕೊಡ್ತೀವಿ.
ಇಷ್ಟೆಲ್ಲ ಆದ್ಮೇಲೂ ನೀವಿಬ್ರು ಇಷ್ಟು ಮಾತಾಡ್ತಿದ್ದೀರಾ ಅಂದರೆ ನಿಮ್ಮ ಬಂಡ ಧೈರ್ಯನ ಮೆಚ್ಚಲೇಬೇಕು. ನಿಮ್ಮಿಬ್ರು ಬುದ್ಧಿಗೆ ನೀವು ಸರಿಯಾಗೇ ಮಾತಾಡ್ತಿದ್ದೀರಾ. ಆದರೆ ಒಂದು ತಿಳ್ಕೊಳ್ಳಿ, ನಿಮ್ಮಿಬ್ರ ಬಗ್ಗೆ ನನಗೆ ಸಂಪೂರ್ಣವಾಗಿ ಗೊತ್ತು. ನಾನು ಮನ್ಸು ಮಾಡಿದ್ರೆ ನಿಮ್ಮಿಬ್ರ ಜೊತೆ ಹೇಗೆ ಬೇಕಾದರೂ ನಡ್ಕೋಬೋದು ಅಂತ ಕೆಟ್ಟ ಪರಿಸ್ಥಿತಿನ ನೀವಿಬ್ರು ತಂದ್ಕೋಬೇಡಿ ಅಂತ ಹೇಳೋಗೋದಕ್ಕೆ ಬಂದೆ.
ತಾನೊಂದು ಬಗೆದರೆ ದೈವ ಒಂದು ಬಗೆಯೋದು ಅನ್ನೋದು ಮತ್ತೆ ಪ್ರೂವ್ ಆಯಿತು ನೋಡಿ.
ಅಯ್ಯೋ ಸಾರಿ ರೀ, ನನ್ನಿಂದ ನಿಮ್ಗೆ ಅವತ್ತು ತುಂಬ ತೊಂದರೆ ಆಯಿತು ಅನಿಸುತ್ತೆ.
ಪರವಾಗಿಲ್ಲ ಬಿಡಿ, ನಿಮ್ಮ ನೆಪದಲ್ಲಿ ನಾನವತ್ತು ಅರ್ಧ ಬೆಂಗಳೂರನ್ನೇ ನೋಡೋ ಹಾಗಾಯಿತು. ಬೆಂಗಳೂರಿಗೆ ಬಂದು ಇಷ್ಟು ದಿನ ಆದರೂ ಆ ರೋಡ್ಗಳನ್ನೆಲ್ಲ ನಾನು ನೋಡೇ ಇರಲಿಲ್ಲ. ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ ಹೇಳಿ? ಕಳೆದೋಗಿರೋ ಸಮಯ ಮತ್ತೆ ಬರತ್ತಾ?
ಹೌದು, ನೀವು ಅದು ಹೆಂಗ್ರಿ ಯಾವಾಗಲೂ ನಗ್ತಾ ನಗ್ತಾನೆ ಇರ್ತೀರಾ? ನಿಮಗೆ ಸಿಟ್ಟೇ ಬರಲ್ವಾ?
ಸಿಟ್ಟು ಬಂದರೆ ಸಿದ್ದಪ್ಪನ ಮನೆಗೆ ಹೋಗಿ ಹಿಟ್ಮುಕ್ಕು ಅಂತ ನಾವು ಚಿಕ್ಕ ವಯಸ್ಸಲ್ಲಿ ಹೇಳ್ಕೊಂಡು ನಗ್ತಾ ಇದ್ವಿ. ನೀವು ಇದನ್ನೆಲ್ಲ ಕೇಳಿಲ್ವಾ?
<laughs> ಸಿದ್ದಪ್ಪನ ಮನೆಗೆ ಯಾಕೆ ಹೋಗಬೇಕು ಅಂತ?
ನನ್ಗೇನು ಗೊತ್ತು, ಆ ಸಿದ್ದಪ್ಪ ಏನು ನಮ್ಮಪ್ಪನಾ?
ಸಂಗೀತ,
ಏನು ಬಾವಾ?
ನನ್ನ ಲ್ಯಾಪ್ಟಾಪ್ ತೊಗೊಂಡು ಬರಮ್ಮ.
ಹಾಂ ಸರಿ ಬಾವಾ.
ಹೇಗಿದ್ದೀರಾ ಅರುಣ್?
ಈಗ ಪರವಾಗಿಲ್ಲ.
ಒಂದೊಂದು ಸಲ ಹೀಗೆ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಬೆಲೆ ತೆರಬೇಕಾಗತ್ತೆ.
ಹ್ಞೂ ಸಂಗೀತ ಬಾ, ಲ್ಯಾಪ್ಟಾಪ್ ಆನ್ ಮಾಡು.
ನಾನಾ ಬಾವಾ?
ಲ್ಯಾಪ್ಟಾಪ್ ಆನ್ ಮಾಡಕ್ಕೆ ಬರಲ್ವೇನೆ? ಕೇಳ್ತಿದ್ದಾರಲ್ಲ, ಆನ್ ಮಾಡು.
ಅದರಲ್ಲಿ ಆಫೀಸ್ ಅಂತ ಒಂದು ಫೈಲ್ ಇದೆ, ಅದನ್ನು ಓಪನ್ ಮಾಡು. ಅದರಲ್ಲಿ ಬ್ಯಾಲೆನ್ಸ್ ಶೀಟ್ ಓಪನ್ ಮಾಡಿ ಟ್ಯಾಲಿ ಮಾಡು. ಆಮೇಲೆ ಯಾಕೆ ಸಂಗೀತ, ಏನಾಯಿತು?
ಇದು ಅಮೃತ ಮಾಡೋ ಕೆಲಸ ಅಲ್ವಾ ಬಾವಾ? ನಾನು ಮಾಡಲ್ಲ, ನನಗೆ ಭಯ ಆಗುತ್ತೆ.
ಯಾಕೆ? ಏನು ಭಯ? ಯಾರ್ದು ಭಯ?
ಇಲ್ಲ, ನಾನು ಇದನ್ನೆಲ್ಲ ಮಾಡಲ್ಲ. ಅಮೃತ ನನಗೆ ಬೈತಾಳೆ.
ಏನು, ಅಮೃತ ಬೈತಾಳ? ಅವಳು ಯಾರು ಬೈಯೋದಕ್ಕೆ? ಇಲ್ಲಿ ನಾನು ಬಾಸು, ನಾನು ಹೇಳ್ತಾ ಇದ್ದೀನಿ ತಾನೆ, ಓಪನ್ ಮಾಡು.
ಇಲ್ಲ ಬಾವಾ, ನಾನು ಮಾಡಲ್ಲ. ನನಗಿದೆಲ್ಲ ಹೇಳಬೇಡಿ ಪ್ಲೀಸ್ ಬಾವಾ.
ನಾನು ಏನು ಕೆಲಸ ಮಾಡಿದ್ರೂ ಅತ್ತೆ ನನಗೆ ಬೈತಾರೆ, ಅಮೃತ ನನಗೆ ಹೆದರಿಸ್ತಾಳೆ. ನನಗೆ ಏನು ಕೆಲಸ ಮಾಡೋಕ್ಕೂ ಭಯ ಆಗುತ್ತೆ ಬಾವ.
ನೋಡಿದ್ರ ನೀವೇ ನನ್ನ ಮಗಳ ಪರಿಸ್ಥಿತಿ ಹೇಗಿದೆ ಅಂತ. ಈ ಮನೇಲಿ ದೊಡ್ಡೋರ್ಗೆ ಮಾತ್ರ ಹೆದರೋದಲ್ಲ, ಈ ಮನೆ ಕೆಲಸದವ್ರಿಗೂ ಹೆದರೋ ಅಂಥ ಪರಿಸ್ಥಿತಿ ಬಂದಿದೆ.
ಯಾರಿಗೆ ಯಾರು ಹೆದರ್ಬೇಕಾಗಿಲ್ಲ. ಆ ಅಮೃತ ಯಾರು ನಿಮ್ಮನ್ನು ಹೆದರ್ಸೋದಕ್ಕೆ? ನೋಡು ಸಂಗೀತ, ನೀನು ಮೊದಲು ಆಫೀಸ್ ಕೆಲಸ ಕಲ್ತ್ಕೊ. ಇನ್ಮೇಲೆ ನನ್ನ ಕೆಲಸದಲ್ಲಿ ನೀನೇ ನಂಗೆ ಹೆಲ್ಪ್ ಮಾಡಬೇಕು. ಬಾ, ಏನು ಮಾಡಬೇಕು ಅಂತ ಹೇಳ್ಕೊಡ್ತೇನೆ.
Hi sir, good morning. ನೀವು ನನಗೆ ಅಂತ ಇಷ್ಟಪಟ್ಟು ತಂದ್ಕೊಟ್ಟಿದ್ದ ಕಾಲ್ಗೆಜ್ಜೆನ ಹಾಕೊಂಡು ಬಂದಿದ್ದೀನಿ, ನೋಡ್ಬಿಟ್ಟು ಹೇಳಿ ಹೇಗೆ ಕಾಣಿಸ್ತಾ ಇದೆ ಅಂತ. ಏನು ಸರ್ ನೀವು ನೀವೇ ತಂದ್ಕೊಟ್ಟಿದ್ದು, ಅದು ನಿಮ್ಮ ಆರೋಗ್ಯ ಸರಿ ಇಲ್ಲದೆ ಇದ್ದಾಗ ನಿಮ್ಮ ಅಮ್ಮನಿಗೂ ಗೊತ್ತಾಗದೆ ತಂದ್ಕೊಟ್ಟಿದ್ದು. ಇವಾಗ ನೋಡಿದ್ರೆ ಹಾಕೊಂಡು ಬನ್ನಿ ಅಂತ ಸರಿಯಾಗಿ ನೋಡೋದೇ ಇಲ್ವಲ್ಲ.
ಆಹಾ, ಈ ವಯ್ಯಾರಕ್ಕೇನು ಕಡಿಮೆ ಇಲ್ಲ.
ಏನು ಮೇಡಮ್ ನೀವು, ನಮ್ಮ ಸಾರು ನನಗೆ ಅಂತ ಗೆಜ್ಜೆ ತಂದಿದ್ನ ಹಾಕೊಂಡು ಬಂದು ತೋರಿಸಿದ್ರೆ ಅದಕ್ಕೂ ಒಂದು ಹೆಸರಿಡ್ತೀರಲ್ಲ ನೀವು.
ಅಮ್ಮ, ನೀನು ಸ್ವಲ್ಪ ಸುಮ್ಮನೆ ಇರಮ್ಮ.
ಸಂಗೀತಕ್ಕ, ನೀವಾದರೂ ಹೇಳಿ ನನ್ನ ಕಾಲ್ಗೆಜ್ಜೆ ಹೇಗಿದೆ ಅಂತ.
ತುಂಬ ಚೆನ್ನಾಗಿದೆ ಅಮೃತ. ನಮ್ಮ ಬಾವ ಯಾವಾಗಲೂ ಬೆಸ್ಟ್ ಒನ್ನೇ ಸೆಲೆಕ್ಟ್ ಮಾಡೋದು. ಅವ್ರು ತಂದು ಕೊಟ್ಟಿದ್ದಾರೆ ಅಂದರೆ ಅದು ಬೆಸ್ಟ್ ಅಂತಲೇ ಅರ್ಥ. ನಿನ್ನ ಕಾಲಿಗಂತೂ ಅದು ಹೇಳಿ ಮಾಡಿಸಾಗಿದೆ, ತುಂಬ ಚೆನ್ನಾಗಿದೆ.
ಅಮೃತ, ಬೆಳಿಗ್ಗೆ ಬಂದ ತಕ್ಷಣ ಹರಟೆ ಹೊಡಿಯೋದೇನಾ? ಹೋಗಿ ನನಗೆ ಕಾಫಿ ಮಾಡ್ಕೊಂಡು ಬಾ.
ಬಾವಾ, ಅಮೃತ ಇವಾಗಷ್ಟೇ ಬಂದಿದ್ದಾಳೆ, ನಾನೇ ಹೋಗಿ ಕಾಫಿ ಮಾಡ್ಕೊಂಡು ಬರ್ತೀನಿ.
ನೀನು ಯಾಕೆ ಹೋಗಬೇಕು ಸಂಗೀತ? ಅಮೃತ ಇದ್ದಾಳಲ್ಲ, ಅವಳು ಹೋಗಿ ಮಾಡ್ಕೊಂಬರ್ತಾಳೆ ಬಿಡು.
ಬೇಡ ಬೇಡ ಬಾವಾ, ನಾನೇ ಹೋಗಿ ಮಾಡ್ಕೊಂಡು ಬರ್ತೀನಿ. ಅಮೃತ, ನಿನಗೂ ಹೋಗಿ ಕಾಫಿ ತೊಗೊಂಡು ಬರಲಾ?
ಕಾಫಿನಾ? ಕಾಫಿ ಟೀ ಎಲ್ಲ ಬೇಡ ನನಗೆ, ಜ್ಯೂಸು ಜ್ಯೂಸ್ ತಗೊಂಡು ಬನ್ನಿ.
ಆಹಾ, ಇನ್ನೇನು ಬೇಡವಾ? ಐಸ್ ಕ್ರೀಮು ಮತ್ತೊಂದು?
ಸದ್ಯಕ್ಕೆ ಜ್ಯೂಸ್ ಒಂದು ಸಾಕು.
ನೀನು ಇಲ್ಲೇ ಇರೋ ಅಮೃತ, ನಾನೇ ಕಾಫಿ ಜ್ಯೂಸ್ ಎಲ್ಲ ಮಾಡ್ಕೊಂಡು ಬರ್ತೀನಿ. ಬಾಮ್ಮ.
ಅತ್ತೆ, ನಮ್ಮ ಅರುಣನ್ಗೆ ಮೊದಲೇ ಟ್ಯಾಬ್ಲೆಟು ಸಿರಪ್ ಅಂದರೆ ಆಗಲ್ಲ. ಅದರಲ್ಲೂ ಇತ್ತೀಚೆಗಂತೂ ಲಿಕ್ವಿಡ್ ಡಯಟ್ ಅಂತ ಜ್ಯೂಸು ಗಂಜಿ ಅಂತಲೇ ಆಗೋಯ್ತು. ಪಾಪ, ಮೊದಲೇ ರುಚಿಗಾರ, ಊಟದಲ್ಲಿ ಉಪ್ಪು ಖಾರ ಸ್ವಲ್ಪ ವ್ಯತ್ಯಾಸ ಆದರೂ ಮೊದಲು ಅವನೇ ಅಲ್ವಾ ಹೇಳ್ತಾ ಇದ್ದಿದ್ದು. ಪಾಪ, ಇತ್ತೀಚೆಗಂತೂ ಅವನ ಬಾಯಿ ರುಚಿ ಕೆಟ್ಟೋಗಿರ್ಬೋದಲ್ವಾ ಅತ್ತೆ?
ಹೌದು ಜಯ, ಅರುಣ್ ಪಾಪ ಮುಖ ಕಿವಿಚ್ಕೊಂಡು ಆ ಪಥ್ಯ ಜ್ಯೂಸ್ ಕುಡಿಯುವಾಗಂತೂ ನನ್ನ ಕೈಲಿ ನೋಡೋಕ್ಕೆ ಆಗ್ತಾ ಇರಲಿಲ್ಲ ಕಣೆ. ಇನ್ನು ಮುಂದೆನಾದರೂ ಅವನ ಇಷ್ಟವಾದ ಅಡುಗೆ ಮಾಡಿಬಿಡ್ಸೋಣ.
ಅತ್ತೆ, ಒಳ್ಳೆ ತುಪ್ಪದ ಘಮ ಬರ್ತಿದೆ ಅಲ್ವಾ?
ಹೌದು ಜಯ, ಒಳ್ಳೆ ಪರಿಮಳ ಬರ್ತಾ ಇದೆ, ಒಳ್ಳೆ ತುಪ್ಪದಲ್ಲಿ ಮಾಡಿದ ಅಡುಗೆ ಘಮ ಬರ್ತಾ ಇದೆ. ನಮ್ಮನೆ ಅಡುಗೆ ಮನೆ ಕಡೆಯಿಂದನೇ ಬರ್ತಾ ಇರೋ ಹಾಗಿದೆ. ಬಾ, ಅದೆಲ್ಲಿ ಅಂತ ನೋಡೋಣ.
ಅರೇಶ್, ಸಂಗೀತ, ಶಾವಿಗೆ ಪಾಯಸ ಮಾಡ್ತಿದೀಯಾ?
ಅತ್ತೆ, ನಾನೇ ಶಾವಿಗೆ ಪಾಯಸ ಮಾಡಿ ನಿಮ್ಗೆಲ್ರಿಗೂ ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡ್ರೆ ಅಷ್ಟ್ರಲ್ಲಿ ನೀವೇ ಬಂದ್ಬಿಟ್ರಲ್ಲ.
ತುಪ್ಪದ ಪರಿಮಳದ ಮುಂದೆ ಯಾವ ಸರ್ಪ್ರೈಸು ವರ್ಕ್ ಆಗಲ್ಲ ಸಂಗೀತ. ನಮ್ಮೂಗೆ ನಮಗೆ ದಾರಿ ತೋರಿಸಿ ಇಲ್ಲಿ ತನಕ ಕರ್ಕೊಂಬಂತು.
ನಿನ್ನೆ ಹೇಗೋ ಅರುಣ್ ಬಾವನ್ ಪಥ್ಯದ ಊಟ ಮುಗೀತು, ಅವ್ರಿಗೆ ಇಷ್ಟ ಅಂತ ಅದಕ್ಕೆ ಶಾವಿಗೆ ಪಾಯಸ ಮಾಡೋಣ ಅಂತ ಬಂದೆ. ಅರುಣ್ ಬಾವನ್ಗೆ ಬಾದಾಮಿ ಹಾಕಿ ಮಾಡಿರೋ ಶಾವಿಗೆ ಪಾಯಸ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಮಾಡ್ತಾ ಇದ್ದೀನಿ.
ಹೌದು ಸಂಗೀತ, ಅರುಣನ್ಗೆ ತುಂಬ ಬಾದಾಮಿ ಗೋಡಂಬಿ ಹಾಕಿರೋ ಶಾವಿಗೆ ಪಾಯಸ ಅಂದರೆ ಪಂಚ ಪ್ರಾಣ. ಒಳ್ಳೆ ಕೆಲಸ ಮಾಡಿದೆ ಸಂಗೀತ. ಇನ್ನೇನೇನು ಅಡುಗೆ ಮಾಡೋದಿದೆ ಅಂತ ಹೇಳು, ನಾವು ನಿನಗೆ ಸಹಾಯ ಮಾಡ್ತೀವಿ.
ಹೌದು ಸಂಗೀತ, ನೀನು ನಮಗೆ ತರಕಾರಿ ಕೊಡು, ನಾವಿಬ್ಬರು ಸೇರಿ ಹೆಚ್ಚ್ತೀವಿ, ನೀನು ಪಾಯಸದ ಕಡೆ ಗಮನ ಕೊಡು.
ನಾನೇ ಎಲ್ಲ ಕೆಲಸ ಮಾಡ್ತೀನಿ ಅಜ್ಜಿ, ನೀವು ಆರಾಮಾಗಿ ಕುತ್ಕೊಳ್ಳಿ ಸಾಕು. ನನಗೆ ಏನು ಕೆಲಸ ಮಾಡಬೇಕು ಅಂತ ಹೇಳಿ, ನಾನೇ ಎಲ್ಲ ಮಾಡ್ತೀನಿ.
ಆಯ್ತಮ್ಮ. ಅತ್ತೆ ಬನ್ನಿ, ತರಕಾರಿ ಹಚ್ಚೋಣ.
ನಡಿ.
ನೋಡಿದ್ರ ಅತ್ತೆ, ನಮ್ಮ ಸಂಗೀತಗೆ ಎಷ್ಟು ಜವಾಬ್ದಾರಿ ಬಂದ್ಬಿಟ್ಟಿದೆ. ಮನೆಯವ್ರಿಗೆಲ್ಲ ಏನಿಷ್ಟ, ಯಾವ ಸಮಯಕ್ಕೆ ಏನು ಕೆಲಸ ಮಾಡಬೇಕು ಅಂತ ತಿಳ್ಕೊಂಡಿದ್ದಾಳೆ. ಅದ್ರ ಮೇಲೆ ಎಲ್ಲ ಕೆಲಸನೂ ತಾನೇ ಮಾಡಬೇಕು ಅಂತಾಳೆ.
ಸಂಗೀತ, ನಿನ್ನ ಮಾತು ಕೇಳಿ ನನಗೆ ಪಾಯಸ ತಿಂದಷ್ಟೇ ಸಂತೋಷ ಆಯ್ತಮ್ಮ. ನೋಡು, ಈ ಮನೇಲಿ ನೀನು ಹೀಗೆ ಇದ್ಬಿಟ್ರೆ ಈ ಮನೆ ನಂದಗೋಕುಲ ಆಗ್ಬಿಡುತ್ತೆ.
ಸಂಗೀತ, ನೀನು ಅಡುಗೆ ಮಾಡ್ತಾ ಇದೀಯಾ? ಎಷ್ಟು ಒಳ್ಳೆ ಪರಿಮಳ ಬರ್ತಾ ಇದೆ, ಏನು ಆಶ್ಚರ್ಯ. ಆದರೂ ಇವತ್ತು ಸೂರ್ಯ ಯಾವ ಕಡೆ ಹುಟ್ಟಿದ್ದಾನೆ ಅಂತ ಚೆಕ್ ಮಾಡಬೇಕಾಗಿತ್ತು.
ವರುಣ್, ತಮಾಷೆ ಸಾಕು. ಅವಳು ಎಷ್ಟು ಪ್ರೀತಿಯಿಂದ ಅರುಣ್ಗೆ ಅಂತ ಇಷ್ಟು ವಿಶೇಷವಾದ ಅಡುಗೆ ಮಾಡ್ತಾ ಇದ್ದಾಳೆ. ಈಗ ಮಾತಾಡಿದ್ರೆ ಅವಳಿಗೆ ಡಿಸ್ಕರೇಜ್ ಮಾಡ್ದಂಗೆ ಆಗ್ಲಿಲ್ವೇನೋ? ಬಾಯ್ಲಿ ಈರುಳ್ಳಿ ಸಿಪ್ಪೆ ಬಿಡಿಸು.
ನಾನಾ? ನನ್ನ ಕೈಲವೆಲ್ಲ ಆಗಲ್ಲ ಅಮ್ಮ. ಬೇಕಾದರೆ ಅಜ್ಜಿ ಜೊತೆ ಕುತ್ಕೊಂಡು ಅಜ್ಜಿ ಹೆಚ್ಚಿರೋ ತರಕಾರಿ ಪೀಸ್ಗಳನ್ನ ಸರಿಯಾಗಿದೆಯಲ್ವೋ ಅಂತ ಅಳತೆ ಮಾಡಿ ಟೆಸ್ಟ್ ಮಾಡ್ತೀನಿ.
ಏನಿವತ್ತು ಎಲ್ಲರೂ ಅಡುಗೆ ಮನೆ ಸೇರ್ಕೊಂಡ್ಬಿಟ್ಟಿದ್ದೀರಾ? ಏನು ಸ್ಪೆಷಲ್ಲು?
ನಿನ್ನೆ ನಮ್ಮ ಅರುಣಂದು ಪಥ್ಯದ ಊಟ ಮುಗೀತಲ್ವಾ, ಅದಕ್ಕೆ ಇವತ್ತು ಸ್ಪೆಷಲ್ ಅಡುಗೆ ಅವನಿಗಾಗಿ.
ಹೋ ಸರಿ, ನಾನೇನು ಕೆಲಸ ಮಾಡಲಿ?
ಹ್ಞೂ ತಗೋ ಅಮೃತ, ಇದು ಏಲಕ್ಕಿ ಬಿಡಿಸಿ ಪುಡಿ ಮಾಡಿಕೊಡು.
ಆಹಾ, ಎಷ್ಟು ಒಳ್ಳೆ ಘಮ ಬರ್ತಾ ಇದೆ. ಎಲ್ಲರೂ ಸೇರ್ಕೊಂಡೇನೋ ಚೆನ್ನಾಗಿರೋ ಅಡುಗೆ ಮಾಡ್ತಾ ಇದ್ದಂಗಿದೆ. ಎಲ್ಲರೂ ಅಡುಗೆ ಮನೇಲೆ ಸೇರ್ಕೊಂಡಿದ್ದೀರಲ್ಲ, ಏನಮ್ಮ ಏನು ಸ್ಪೆಷಲ್ಲು?
ಏ ಅರುಣ್, ನಿಮ್ಮಮ್ಮನ್ನ ಏನು ಅಡುಗೆ ಮಾಡ್ತಿದ್ದೀರಾ ಅಂತ ಕೇಳ್ದಿಯಲ್ಲಪ್ಪ, ನೋಡು ನೀನೇ ಗೆಸ್ ಮಾಡು. ನೀನು ಸರಿಯಾಗಿ ಗೆಸ್ ಮಾಡಿದ್ರೆ ನಿನಗೆ ಎಕ್ಸ್ಟ್ರಾ ಸಿಗುತ್ತೆ.
ಆಹಾ, ಶಾವ್ಗೆ ಪಾಯಸ ವಿತ್ ಲಾಟ್ಸ್ ಆಫ್ ಬಾದಾಮಿ.
ಜೊತೆಲಿ ಗೋಡಂಬಿ ದ್ರಾಕ್ಷಿನೂ ಹಾಕ್ತಾರೆ.
ಹಾಗಲ್ಕಾಯಿ ಪಲ್ಯನೂ.
ಅಜ್ಜಿ ಪ್ಲೀಸ್, ಇವತ್ತು ಹಾಗಲಕಾಯಿ ಪಲ್ಯನಾ?
ಅರುಣ್, ಅಜ್ಜಿ ನಿನ್ನ ಕಾಲು ಎಳೀತಿದ್ದಾರೆ. ಇವತ್ತೆಲ್ಲ ನಿನಗಿಷ್ಟವಾದ ಅಡುಗೆನೇ ಮಾಡ್ತಿದ್ದೀವಿ. ನೋಡಿಲಿ, ಬದನೆಕಾಯಿ ಎಣ್ಣೆಗಾಯಿ, ಕ್ಯಾಬೇಜ್ ಪಲ್ಯ, ಟೊಮೆಟೊ ಸಾರು, ಹುರುಳಿಕಾಯಿ ಸಾಂಬಾರು, ನಿನಗಿಷ್ಟ ಅಂತ ಆಲೂಗಡ್ಡೆ ಬಜ್ಜಿ, ಕೋಸಂಬರಿನೂ ಮಾಡ್ತಾ ಇದ್ದೀವಿ.
ಅಮ್ಮ, ಕೋಸಂಬರಿಗೆ ದಾಳಿಂಬೆನೂ ಹಾಕ್ತಿದ್ದೀರ ತಾನೆ?
ಏ ಬರೀ ದಾಳಂಬ್ರಿ ಯಾಕೋ, ಡ್ರೈ ಫ್ರೂಟು ಹಾಕಿ ಮಾಡಿಸ್ತೀನಿ.
ಅಯ್ಯೋ ಏನಜ್ಜಿ, ಅಮ್ಮ ಕೋಸಂಬರಿಗೆ ಡ್ರೈ ಫ್ರೂಟ್ಸ್ ಹಾಕ್ತಾರಂತೆ, ಏನಜ್ಜಿ ನೀವು?
ಪಾಯಸ ರೆಡಿ.
ಏನಿದು, ನನ್ನ ಮಗಳು ತಾನಾಗೆ ಮೈ ಮೇಲೆ ಎಳ್ಕೊಂಡು ಇಷ್ಟೊಂದು ಅಡುಗೆ ಮಾಡ್ತಾ ಇದ್ದಾಳಲ್ಲ, ಅದು ಅರುಣ್ ಇಷ್ಟದ ಅಡುಗೆ. ಏನು ನಡೀತಾ ಇದೆ ಅಂತಲೇ ಅರ್ಥ ಆಗ್ತಿಲ್ವಲ್ಲ. ಈ ಸಡಗರಕ್ಕೆ ನನ್ನ ಮಗಳು ರಾತ್ರಿಯೆಲ್ಲ ವೀಡಿಯೋಗಳನ್ನ ನೋಡಿ ಆ ಅಡುಗೆ ಮಾಡೋದು ಹೇಗೆ, ಈ ಪಲ್ಯ ಮಾಡೋದು ಹೇಗೆ ಅಂತ ನನ್ನ ತಲೆ ತಿನ್ಲ. ಇಷ್ಟೆಲ್ಲ ಮಾಡ್ತಾ ಇರೋದು ನನ್ನ ಮಗಳೇನಾ ಅನ್ನೋದೇ ನನಗೆ ಅನುಮಾನ. ಸಮುದ್ರದ ನೀರು ಯಾವತ್ತೂ ಸಿಹಿ ಆಗಲ್ಲ, ಹಾಗೆ ನನ್ನ ಮಗಳ ಮನಸ್ಸಲ್ಲಿ ಈ ಮನೆಯವ್ರ ಬಗ್ಗೆ ಇರೋ ಕಹಿನೂ ಯಾವತ್ತೂ ಕಡಿಮೆ ಆಗಲ್ಲ.
ಸೂರ್ಯ ಪಶ್ಚಿಮದಲ್ಲಿ ಹುಟ್ಟೋದು ಹೇಗೆ ಸಾಧ್ಯ ಇಲ್ವೋ ಹಾಗೆ ನನ್ನ ಮಗಳು ಬದಲಾಗೋದು ಸಾಧ್ಯನೇ ಇಲ್ಲ. ನಡೀಲಿ ಜಾತ್ರೆ, ಬಲಿ ಕೊಡೋ ಟೈಮಲ್ಲಿ ಗೊತ್ತಾಗೇ ಆಗತ್ತೆ ಯಾರು ಬಲಿ ಆಗ್ತಾಯಿದ್ದಾರೆ ಅಂತ.